ಕಾಂಗ್ರೆಸ್ ಬಿಜೆಪಿ ನಡುವೆ ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಬ್ರ್ಯಾಂಡ್ ಅಲ್ಲ ಬೆಂಗಳೂರು ಅನ್ನುವಂಥ ರೀತಿಯಲ್ಲಿ ಬೆಂಗಳೂರು ಅಭಿವೃದ್ಧಿ ಇನ್ನೂ ಗಗನಕುಸುಮ. 50,000 ಕೋಟಿಯಲ್ಲಿ ಏನು ಅಲ್ಲಿ ಸುರಂಗ ಮಾರ್ಗ ಮಾಡೋದ್ರ ಮುಖಾಂತರ ಅಭಿವೃದ್ಧಿ ಪಡಿಸ್ತೀನಿ ಅಂತ ಹೇಳಿದರು. ಆದರೆ ಈ ಹೇಳಿಕೆ ಹತಾಶೆ ಹೇಳಿಕೆನಾ? ಬೆಂಗಳೂರು ಬಗ್ಗೆ ಹತಾಶರಾದ್ರ ಡಿ.ಕೆ. ಶಿವಕುಮಾರ್? 3 ವರ್ಷಗಳ ಕಾಲ ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರ? ಅಥವಾ ಯಾರೇನು ಬಂದರೂ ಕೂಡ 3 ವರ್ಷ ಮಾಡೋಕ್ಕಾಗಲ್ಲ, ಈಗಲೇ ಪ್ಲಾನ್ ಮಾಡಿದರೆ 3 ವರ್ಷದ ನಂತರ ಸಿಗ್ಬೋದು ಅಂತ ಹೇಳಿದ್ರ? ಇದರ ಬಗ್ಗೆ ಕೂಡ ಚರ್ಚೆ ಆಗಬೇಕು. ಇನ್ನು ಬೆಂಗಳೂರಿನ ಮೂಲೆ ಮೂಲೆಯಲ್ಲಿ ಕಾಮನ್ ಸಮಸ್ಯೆ, ಟ್ರಾಫಿಕ್, ಗಾರ್ಬೇಜ್, ನೀರು, ರಸ್ತೆ ಸರ್ವೇ ಸಾಮಾನ್ಯ. ಸಂಪನ್ಮೂಲ ಕೊರತೆ ಇಲ್ಲ, ದೂರದೃಷ್ಟಿ ಅಗತ್ಯವಿದೆ. ದೇವರು ಬೆಂಗಳೂರನ್ನು ಇನ್ನೂ ಕೈ ಬಿಟ್ಟಿಲ್ಲ, ಡಿಕೆ ಕೈ ಬಿಟ್ರಾ ಅಂಥೇಳಿ ಬಿಜೆಪಿ ಆರೋಪ ಮಾಡ್ತಾ ಇದೆ. ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ, ಟನಲ್ ಮಾತಾಡ್ತಾ ಇದ್ದಾರೆ. ಮೇಲ್ಸೇತುವೆ ಅಂಡರ್ ಪಾಸ್ಗಳ ಕಾಮಗಾರಿ ವಿಳಂಬವಾಗ್ತಾ ಇದೆ. ಸಂಚಾರ ದಟ್ಟಣೆ ತಗ್ಗಿಸುವ ಕಾಮಗಾರಿಗಳಿಂದ ಟ್ರಾಫಿಕ್ಗಳಾಗ್ತಾ ಇದೆ. ಮೆಟ್ರೋ ಹಾಗೂ ಇತರ ಕಾಮಗಾರಿಗಳ ಸಮಸ್ಯೆ, ಪೆನ್ನಿಗಾನಹಳ್ಳಿ ರೈಲ್ವೆ ಸೇತುವೆ ಕಾಮಗಾರಿ ವಿಳಂಬ, ಹೆಬ್ಬಾಳ ಔಟರ್ ರಿಂಗ್ ರಸ್ತೆಯಲ್ಲಿ ಮೆಟ್ರೋ ಕಾಮಗಾರಿ, ಸಿಲ್ಕ್ ಬೋರ್ಡ್ ಮೆಟ್ರೋ ಕಾಮಗಾರಿ ಟ್ರಾಫಿಕ್ ಸಮಸ್ಯೆ, ಬನ್ನೇರುಘಟ್ಟ ರಸ್ತೆ ಜಯದೇವ ಆಸ್ಪತ್ರೆ ಮೆಟ್ರೋ ಕಾಮಗಾರಿ, ಪೀಣ್ಯ ಫ್ಲೈಓವರ್ ಮೇಲೆ ಭಾರಿ ವಾಹನ ಸಂಚಾರ ಇಲ್ಲ, ಮತ್ತೆ ಕೆಲಸಕ್ಕೆ ಕಚೇರಿಗೆ ಕರೆದ IT BT ಕಂಪನಿಗಳು. ಸರ್ಕಾರಕ್ಕೆ ಟ್ರಾಫಿಕ್ ಸಮಸ್ಯೆ ಬಗ್ಗೆ ಕಾರಣ ಕೊಟ್ಟಿದ್ದ ಅಧಿಕಾರಿಗಳು ಈ ಥರ ಕಾರಣ ಕೊಟ್ಟಿದ್ರು, ಏನೆಲ್ಲ ಆಗಿದೆ ಅಂತೇಳಿ. ವರ್ಕ್ ಫ್ರಮ್ ಹೋಮ್ ಇದ್ದಾಗ ಕೆಲವೊಮ್ಮೆ ಟ್ರಾಫಿಕ್ ಸಮಸ್ಯೆಗಳು ಕಡಿಮೆ ಆಗ್ತಾ ಇತ್ತು. ಆಮೇಲೆ ಈಗ ನೋಡಿ ಮತ್ತೆ ಜಾಸ್ತಿ ಮಾಡಿದ್ದಾರೆ ಯಾವುದು ಮೆಟ್ರೋ ರೇಟ್, ಮತ್ತು ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳಿಂದಾಗಿ ಚರ್ಚೆಗೆ ಕಾರಣವಾಗಿದೆ. ಆದರೆ ನಾನು ಹೇಳೋದು ಅದು ಕೇವಲ ಚರ್ಚೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮುಂದೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಆಲೋಚನೆಗಳಾಗಲಿ, ಒಂದು ನೀಲನಕಾಶೆಯೊಂದಿಗೆ ಬರಲಿ ಡಿ.ಕೆ. ಶಿವಕುಮಾರ್ ಅವರು. ಅವರ ಕನಸಿನ Karnataka ವನ್ನು ಅವರು ಹೇಳಿ, ಕನಸಿನ ಬೆಂಗಳೂರು ಹೇಳಿ. ಒಟ್ಟಾರೆ ನಾವು ಹೇಳ್ತಾ ಇರುವಂಥದ್ದು, ನಾವು ಆರೋಪ ಪ್ರತ್ಯಾರೋಪ ಮಾಡ್ತಾ ಇರೋದ್ರ ಜೊತೆಗೆ ಮುಂದೆ ಸಾಗಬೇಕಲ್ಲ, ಅದಾಗಲಿ. ಎಸ್, ಕಾಂಗ್ರೆಸ್ ಬಿಜೆಪಿ ನಡುವೆ ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಬ್ರ್ಯಾಂಡ್ ಅಲ್ಲ ಬೆಂಗಳೂರು ಅನ್ನುವಂಥ ರೀತಿಯಲ್ಲಿ ಬೆಂಗಳೂರು ಅಭಿವೃದ್ಧಿ ಇನ್ನೂ ಗಗನಕುಸುಮ. 50,000 ಕೋಟಿಯಲ್ಲಿ ಏನು ಅಲ್ಲಿ ಸುರಂಗ ಮಾರ್ಗ ಮಾಡೋದ್ರ ಮುಖಾಂತರ ಅಭಿವೃದ್ಧಿ ಪಡಿಸ್ತೀನಿ ಅಂತ ಹೇಳಿದರು. ಆದರೆ ಈ ಹೇಳಿಕೆ ಹತಾಶೆ ಹೇಳಿಕೆನಾ? ಬೆಂಗಳೂರು ಬಗ್ಗೆ ಹತಾಶರಾದ್ರ ಡಿ.ಕೆ. ಶಿವಕುಮಾರ್? 3 ವರ್ಷಗಳ ಕಾಲ ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರ? ಅಥವಾ ಯಾರೇನು ಬಂದರೂ ಕೂಡ 3 ವರ್ಷ ಮಾಡೋಕ್ಕಾಗಲ್ಲ, ಈಗಲೇ ಪ್ಲಾನ್ ಮಾಡಿದರೆ 3 ವರ್ಷದ ನಂತರ ಸಿಗ್ಬೋದು ಅಂತ ಹೇಳಿದ್ರ? ಇದರ ಬಗ್ಗೆ ಕೂಡ ಚರ್ಚೆ ಆಗಬೇಕು. ಇನ್ನು ಬೆಂಗಳೂರಿನ ಮೂಲೆ ಮೂಲೆಯಲ್ಲಿ ಕಾಮನ್ ಸಮಸ್ಯೆ, ಟ್ರಾಫಿಕ್, ಗಾರ್ಬೇಜ್, ನೀರು, ರಸ್ತೆ ಸರ್ವೇ ಸಾಮಾನ್ಯ. ಸಂಪನ್ಮೂಲ ಕೊರತೆ ಇಲ್ಲ, ದೂರದೃಷ್ಟಿ ಅಗತ್ಯವಿದೆ. ದೇವರು ಬೆಂಗಳೂರನ್ನು ಇನ್ನೂ ಕೈ ಬಿಟ್ಟಿಲ್ಲ, ಡಿಕೆ ಕೈ ಬಿಟ್ರಾ ಅಂಥೇಳಿ ಬಿಜೆಪಿ ಆರೋಪ ಮಾಡ್ತಾ ಇದೆ. ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ, ಟನಲ್ ಮಾತಾಡ್ತಾ ಇದ್ದಾರೆ. ಮೇಲ್ಸೇತುವೆ ಅಂಡರ್ ಪಾಸ್ಗಳ ಕಾಮಗಾರಿ ವಿಳಂಬವಾಗ್ತಾ ಇದೆ. ಸಂಚಾರ ದಟ್ಟಣೆ ತಗ್ಗಿಸುವ ಕಾಮಗಾರಿಗಳಿಂದ ಟ್ರಾಫಿಕ್ಗಳಾಗ್ತಾ ಇದೆ. ಮೆಟ್ರೋ ಹಾಗೂ ಇತರ ಕಾಮಗಾರಿಗಳ ಸಮಸ್ಯೆ, ಪೆನ್ನಿಗಾನಹಳ್ಳಿ ರೈಲ್ವೆ ಸೇತುವೆ ಕಾಮಗಾರಿ ವಿಳಂಬ, ಹೆಬ್ಬಾಳ ಔಟರ್ ರಿಂಗ್ ರಸ್ತೆಯಲ್ಲಿ ಮೆಟ್ರೋ ಕಾಮಗಾರಿ, ಸಿಲ್ಕ್ ಬೋರ್ಡ್ ಮೆಟ್ರೋ ಕಾಮಗಾರಿ ಟ್ರಾಫಿಕ್ ಸಮಸ್ಯೆ, ಬನ್ನೇರುಘಟ್ಟ ರಸ್ತೆ ಜಯದೇವ ಆಸ್ಪತ್ರೆ ಮೆಟ್ರೋ ಕಾಮಗಾರಿ, ಪೀಣ್ಯ ಫ್ಲೈಓವರ್ ಮೇಲೆ ಭಾರಿ ವಾಹನ ಸಂಚಾರ ಇಲ್ಲ, ಮತ್ತೆ ಕೆಲಸಕ್ಕೆ ಕಚೇರಿಗೆ ಕರೆದ IT BT ಕಂಪನಿಗಳು. ಸರ್ಕಾರಕ್ಕೆ ಟ್ರಾಫಿಕ್ ಸಮಸ್ಯೆ ಬಗ್ಗೆ ಕಾರಣ ಕೊಟ್ಟಿದ್ದ ಅಧಿಕಾರಿಗಳು ಈ ಥರ ಕಾರಣ ಕೊಟ್ಟಿದ್ರು, ಏನೆಲ್ಲ ಆಗಿದೆ ಅಂತೇಳಿ.
ವರ್ಕ್ ಫ್ರಮ್ ಹೋಮ್ ಇದ್ದಾಗ ಕೆಲವೊಮ್ಮೆ ಟ್ರಾಫಿಕ್ ಸಮಸ್ಯೆಗಳು ಕಡಿಮೆ ಆಗ್ತಾ ಇತ್ತು. ಆಮೇಲೆ ಈಗ ನೋಡಿ ಮತ್ತೆ ಜಾಸ್ತಿ ಮಾಡಿದ್ದಾರೆ ಯಾವುದು ಮೆಟ್ರೋ ರೇಟ್, ಮತ್ತು ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳಿಂದಾಗಿ ಚರ್ಚೆಗೆ ಕಾರಣವಾಗಿದೆ. ಆದರೆ ನಾನು ಹೇಳೋದು ಅದು ಕೇವಲ ಚರ್ಚೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮುಂದೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಆಲೋಚನೆಗಳಾಗಲಿ, ಒಂದು ನೀಲನಕಾಶೆಯೊಂದಿಗೆ ಬರಲಿ ಡಿ.ಕೆ. ಶಿವಕುಮಾರ್ ಅವರು, ಅವರ ಕನಸಿನ Karnataka ವನ್ನು ಅವರು ಹೇಳಿ, ಕನಸಿನ ಬೆಂಗಳೂರು ಹೇಳಿ. ಒಟ್ಟಾರೆ ನಾವು ಹೇಳ್ತಾ ಇರುವಂಥದ್ದು, ನಾವು ಆರೋಪ ಪ್ರತ್ಯಾರೋಪ ಮಾಡ್ತಾ ಇರೋದ್ರ ಜೊತೆಗೆ ಮುಂದೆ ಸಾಗಬೇಕಲ್ಲ, ಅದಾಗಲಿ. ಎಸ್, ಕಾಂಗ್ರೆಸ್ BJP ನಡುವೆ ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಬ್ರ್ಯಾಂಡ್ ಅಲ್ಲ ಬೆಂಗಳೂರು ಅನ್ನುವಂಥ ರೀತಿಯಲ್ಲಿ ಬೆಂಗಳೂರು ಅಭಿವೃದ್ಧಿ ಇನ್ನೂ ಗಗನಕುಸುಮ. 50,000 ಕೋಟಿಯಲ್ಲಿ ಏನು ಅಲ್ಲಿ ಸುರಂಗ ಮಾರ್ಗ ಮಾಡೋದ್ರ ಮುಖಾಂತರ ಅಭಿವೃದ್ಧಿಪಡಿಸ್ತೀನಿ ಅಂತ ಹೇಳಿದರು. ಆದರೆ ಈ ಹೇಳಿಕೆ ಹತಾಶೆ ಹೇಳಿಕೆನಾ? ಬೆಂಗಳೂರು ಬಗ್ಗೆ ಹತಾಶರಾದ್ರ ಡಿ.ಕೆ. ಶಿವಕುಮಾರ್? 3 ವರ್ಷಗಳ ಕಾಲ ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರ? ಅಥವಾ ಯಾರೇನು ಬಂದರೂ ಕೂಡ 3 ವರ್ಷ ಮಾಡೋಕ್ಕಾಗಲ್ಲ, ಈಗಲೇ ಪ್ಲಾನ್ ಮಾಡಿದರೆ 3 ವರ್ಷದ ನಂತರ ಸಿಗ್ಬೋದು ಅಂತ ಹೇಳಿದ್ರ? ಇದರ ಬಗ್ಗೆ ಕೂಡ ಚರ್ಚೆ ಆಗಬೇಕು. ಇನ್ನು ಬೆಂಗಳೂರಿನ ಮೂಲೆ ಮೂಲೆಯಲ್ಲಿ ಕಾಮನ್ ಸಮಸ್ಯೆ, ಟ್ರಾಫಿಕ್, ಗಾರ್ಬೇಜ್, ನೀರು, ರಸ್ತೆ ಸರ್ವೇ ಸಾಮಾನ್ಯ. ಸಂಪನ್ಮೂಲ ಕೊರತೆ ಇಲ್ಲ, ದೂರದೃಷ್ಟಿ ಅಗತ್ಯವಿದೆ. ದೇವರು ಬೆಂಗಳೂರನ್ನು ಇನ್ನೂ ಕೈ ಬಿಟ್ಟಿಲ್ಲ, DK ಕೈ ಬಿಟ್ರಾ ಅಂಥೇಳಿ BJP ಆರೋಪ ಮಾಡ್ತಾ ಇದೆ. ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ, ಟನಲ್ ಮಾತಾಡ್ತಾ ಇದ್ದಾರೆ. ಮೇಲ್ಸೇತುವೆ ಅಂಡರ್ ಪಾಸ್ಗಳ ಕಾಮಗಾರಿ ವಿಳಂಬವಾಗ್ತಾ ಇದೆ. ಸಂಚಾರ ದಟ್ಟಣೆ ತಗ್ಗಿಸುವ ಕಾಮಗಾರಿಗಳಿಂದ ಟ್ರಾಫಿಕ್ಗಳಾಗ್ತಾ ಇದೆ. ಮೆಟ್ರೋ ಹಾಗೂ ಇತರ ಕಾಮಗಾರಿಗಳ ಸಮಸ್ಯೆ, ಬೆನ್ನಿಗಾನಹಳ್ಳಿ ರೈಲ್ವೆ ಸೇತುವೆ ಕಾಮಗಾರಿ ವಿಳಂಬ, ಹೆಬ್ಬಾಳ ಔಟರ್ ರಿಂಗ್ ರಸ್ತೆಯಲ್ಲಿ ಮೆಟ್ರೋ ಕಾಮಗಾರಿ, ಸಿಲ್ಕ್ ಬೋರ್ಡ್ ಮೆಟ್ರೋ ಕಾಮಗಾರಿ ಟ್ರಾಫಿಕ್ ಸಮಸ್ಯೆ, ಬನ್ನೇರುಘಟ್ಟ ರಸ್ತೆ ಜಯದೇವ ಆಸ್ಪತ್ರೆ ಮೆಟ್ರೋ ಕಾಮಗಾರಿ, ಪೀಣ್ಯ ಫ್ಲೈಓವರ್ ಮೇಲೆ ಭಾರಿ ವಾಹನ ಸಂಚಾರ ಇಲ್ಲ, ಮತ್ತೆ ಕೆಲಸಕ್ಕೆ ಕಚೇರಿಗೆ ಕರೆದ IT BT ಕಂಪನಿಗಳು, ಸರ್ಕಾರಕ್ಕೆ ಟ್ರಾಫಿಕ್ ಸಮಸ್ಯೆ ಬಗ್ಗೆ ಕಾರಣ ಕೊಟ್ಟಿದ್ದ ಅಧಿಕಾರಿಗಳು ಈ ಥರ ಕಾರಣ ಕೊಟ್ಟಿದ್ರು, ಏನೆಲ್ಲ ಆಗಿದೆ ಅಂತೇಳಿ. ವರ್ಕ್ ಫ್ರಮ್ ಹೋಮ್ ಇದ್ದಾಗ ಕೆಲವೊಮ್ಮೆ ಟ್ರಾಫಿಕ್ ಸಮಸ್ಯೆಗಳು ಕಡಿಮೆ ಆಗ್ತಾ ಇತ್ತು. ಆಮೇಲೆ ಈಗ ನೋಡಿ ಮತ್ತೆ ಜಾಸ್ತಿ ಮಾಡಿದ್ದಾರೆ ಯಾವುದು ಮೆಟ್ರೋ ರೇಟ್, ಮತ್ತು ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳಿಂದಾಗಿ ಚರ್ಚೆಗೆ ಕಾರಣವಾಗಿದೆ. ಆದರೆ ನಾನು ಹೇಳೋದು ಅದು ಕೇವಲ ಚರ್ಚೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮುಂದೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಆಲೋಚನೆಗಳಾಗಲಿ, ಒಂದು ನೀಲನಕಾಶೆಯೊಂದಿಗೆ ಬರಲಿ ಡಿ.ಕೆ. ಶಿವಕುಮಾರ್ ಅವರು, ಅವರ ಕನಸಿನ Karnataka ವನ್ನು ಅವರು ಹೇಳಿ, ಕನಸಿನ ಬೆಂಗಳೂರು ಹೇಳಿ. ಒಟ್ಟಾರೆ ನಾವು ಹೇಳ್ತಾ ಇರುವಂಥದ್ದು, ನಾವು ಆರೋಪ ಪ್ರತ್ಯಾರೋಪ ಮಾಡ್ತಾ ಇರೋದ್ರ ಜೊತೆಗೆ ಮುಂದೆ ಸಾಗಬೇಕಲ್ಲ, ಅದಾಗಲಿ. ಎಸ್, ಕಾಂಗ್ರೆಸ್ BJP ನಡುವೆ ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಬ್ರ್ಯಾಂಡ್ ಅಲ್ಲ ಬೆಂಗಳೂರು ಅನ್ನುವಂಥ ರೀತಿಯಲ್ಲಿ ಬೆಂಗಳೂರು ಅಭಿವೃದ್ಧಿ ಇನ್ನೂ ಗಗನಕುಸುಮ. 50,000 ಕೋಟಿಯಲ್ಲಿ ಏನು ಅಲ್ಲಿ ಸುರಂಗ ಮಾರ್ಗ ಮಾಡೋದ್ರ ಮುಖಾಂತರ ಅಭಿವೃದ್ಧಿಪಡಿಸ್ತೀನಿ ಅಂತ ಹೇಳಿದರು. ಆದರೆ ಈ ಹೇಳಿಕೆ ಹತಾಶೆ ಹೇಳಿಕೆನಾ? ಬೆಂಗಳೂರು ಬಗ್ಗೆ ಹತಾಶರಾದ್ರ ಡಿ.ಕೆ. ಶಿವಕುಮಾರ್? 3 ವರ್ಷಗಳ ಕಾಲ ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರ? ಅಥವಾ ಯಾರೇನು ಬಂದರೂ ಕೂಡ 3 ವರ್ಷ ಮಾಡೋಕ್ಕಾಗಲ್ಲ, ಈಗಲೇ ಪ್ಲಾನ್ ಮಾಡಿದರೆ 3 ವರ್ಷದ ನಂತರ ಸಿಗ್ಬೋದು ಅಂತ ಹೇಳಿದ್ರ? ಇದರ ಬಗ್ಗೆ ಕೂಡ ಚರ್ಚೆ ಆಗಬೇಕು. ಇನ್ನು Bangalore ಇನ ಮೂಲೆ ಮೂಲೆಯಲ್ಲಿ ಕಾಮನ್ ಸಮಸ್ಯೆ, ಟ್ರಾಫಿಕ್, ಗಾರ್ಬೇಜ್, ನೀರು, ರಸ್ತೆ ಸರ್ವೇ ಸಾಮಾನ್ಯ. ಸಂಪನ್ಮೂಲ ಕೊರತೆ ಇಲ್ಲ, ದೂರದೃಷ್ಟಿ ಅಗತ್ಯವಿದೆ. ದೇವರು Bangalore ನ್ನು ಇನ್ನೂ ಕೈ ಬಿಟ್ಟಿಲ್ಲ, DK ಕೈ ಬಿಟ್ರಾ ಅಂಥೇಳಿ BJP ಆರೋಪ ಮಾಡ್ತಾ ಇದೆ. ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ, ಟನಲ್ ಮಾತಾಡ್ತಾ ಇದ್ದಾರೆ. ಮೇಲ್ಸೇತುವೆ ಅಂಡರ್ ಪಾಸ್ಗಳ ಕಾಮಗಾರಿ ವಿಳಂಬವಾಗ್ತಾ ಇದೆ. ಸಂಚಾರ ದಟ್ಟಣೆ ತಗ್ಗಿಸುವ ಕಾಮಗಾರಿಗಳಿಂದ ಟ್ರಾಫಿಕ್ಗಳಾಗ್ತಾ ಇದೆ. ಮೆಟ್ರೋ ಹಾಗೂ ಇತರ ಕಾಮಗಾರಿಗಳ ಸಮಸ್ಯೆ. ಪೆನ್ನಿಗಾನಹಳ್ಳಿ ರೈಲ್ವೆ ಸೇತುವೆ ಕಾಮಗಾರಿ ವಿಳಂಬ. ಹೆಬ್ಬಾಳ ಔಟರ್ ರಿಂಗ್ ರಸ್ತೆಯಲ್ಲಿ ಮೆಟ್ರೋ ಕಾಮಗಾರಿ, ಸಿಲ್ಕ್ ಬೋರ್ಡ್ ಮೆಟ್ರೋ ಕಾಮಗಾರಿ ಟ್ರಾಫಿಕ್ ಸಮಸ್ಯೆ. ಬನ್ನೇರುಘಟ್ಟ ರಸ್ತೆ ಜಯದೇವ ಆಸ್ಪತ್ರೆ ಮೆಟ್ರೋ ಕಾಮಗಾರಿ. ಪೀಣ್ಯ ಫ್ಲೈಓವರ್ ಮೇಲೆ ಭಾರಿ ವಾಹನ ಸಂಚಾರ ಇಲ್ಲ. ಮತ್ತೆ ಕೆಲಸಕ್ಕೆ ಕಚೇರಿಗೆ ಕರೆದ IT BT ಕಂಪನಿಗಳು. ಸರ್ಕಾರಕ್ಕೆ ಟ್ರಾಫಿಕ್ ಸಮಸ್ಯೆ ಬಗ್ಗೆ ಕಾರಣ ಕೊಟ್ಟಿದ್ದ ಅಧಿಕಾರಿಗಳು ಈ ಥರ ಕಾರಣ ಕೊಟ್ಟಿದ್ರು, ಏನೆಲ್ಲ ಆಗಿದೆ ಅಂತೇಳಿ. ವರ್ಕ್ ಫ್ರಮ್ ಹೋಮ್ ಇದ್ದಾಗ ಕೆಲವೊಮ್ಮೆ ಟ್ರಾಫಿಕ್ ಸಮಸ್ಯೆಗಳು ಕಡಿಮೆ ಆಗ್ತಾ ಇತ್ತು. ಆಮೇಲೆ ಈಗ ನೋಡಿ ಮತ್ತೆ ಜಾಸ್ತಿ ಮಾಡಿದ್ದಾರೆ ಯಾವುದು ಮೆಟ್ರೋ ರೇಟ್, ಮತ್ತು ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳಿಂದಾಗಿ ಚರ್ಚೆಗೆ ಕಾರಣವಾಗಿದೆ. ಆದರೆ ನಾನು ಹೇಳೋದು ಅದು ಕೇವಲ ಚರ್ಚೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮುಂದೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಆಲೋಚನೆಗಳಾಗಲಿ, ಒಂದು ನೀಲನಕಾಶೆಯೊಂದಿಗೆ ಬರಲಿ DK Shivakumar ಅವರು. ಅವರ ಕನಸಿನ Karnataka ವನ್ನು ಅವರು ಹೇಳಿ, ಕನಸಿನ Bangalore ಹೇಳಿ. ಒಟ್ಟಾರೆ ನಾವು ಹೇಳ್ತಾ ಇರುವಂಥದ್ದು, ನಾವು ಆರೋಪ ಪ್ರತ್ಯಾರೋಪ ಮಾಡ್ತಾ ಇರೋದ್ರ ಜೊತೆಗೆ ಮುಂದೆ ಸಾಗಬೇಕಲ್ಲ, ಅದಾಗಲಿ. ಎಸ್, ಕಾಂಗ್ರೆಸ್ BJP ನಡುವೆ ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಬ್ರ್ಯಾಂಡ್ ಅಲ್ಲ Bangalore ಅನ್ನುವಂಥ ರೀತಿಯಲ್ಲಿ Bangalore ಅಭಿವೃದ್ಧಿ ಇನ್ನೂ ಗಗನಕುಸುಮ. 50,000 ಕೋಟಿಯಲ್ಲಿ ಏನು ಅಲ್ಲಿ ಸುರಂಗ ಮಾರ್ಗ ಮಾಡೋದ್ರ ಮುಖಾಂತರ ಅಭಿವೃದ್ಧಿಪಡಿಸ್ತೀನಿ ಅಂತ ಹೇಳಿದರು. ಆದರೆ ಈ ಹೇಳಿಕೆ ಹತಾಶೆ ಹೇಳಿಕೆನಾ? Bangalore ಬಗ್ಗೆ ಹತಾಶರಾದ್ರ DK Shivakumar? 3 ವರ್ಷಗಳ ಕಾಲ ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರ? ಅಥವಾ ಯಾರೇನು ಬಂದರೂ ಕೂಡ 3 ವರ್ಷ ಮಾಡೋಕ್ಕಾಗಲ್ಲ, ಈಗಲೇ ಪ್ಲಾನ್ ಮಾಡಿದರೆ 3 ವರ್ಷದ ನಂತರ ಸಿಗ್ಬೋದು ಅಂತ ಹೇಳಿದ್ರ? ಇದರ ಬಗ್ಗೆ ಕೂಡ ಚರ್ಚೆ ಆಗಬೇಕು. ಇನ್ನು Bangalore ಇನ ಮೂಲೆ ಮೂಲೆಯಲ್ಲಿ ಕಾಮನ್ ಸಮಸ್ಯೆ, ಟ್ರಾಫಿಕ್, ಗಾರ್ಬೇಜ್, ನೀರು, ರಸ್ತೆ ಸರ್ವೇ ಸಾಮಾನ್ಯ. ಸಂಪನ್ಮೂಲ ಕೊರತೆ ಇಲ್ಲ, ದೂರದೃಷ್ಟಿ ಅಗತ್ಯವಿದೆ. ದೇವರು Bangalore ನ್ನು ಇನ್ನೂ ಕೈ ಬಿಟ್ಟಿಲ್ಲ, DK ಕೈ ಬಿಟ್ರಾ ಅಂಥೇಳಿ BJP ಆರೋಪ ಮಾಡ್ತಾ ಇದೆ. ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ, ಟನಲ್ ಮಾತಾಡ್ತಾ ಇದ್ದಾರೆ. ಮೇಲ್ಸೇತುವೆ ಅಂಡರ್ ಪಾಸ್ಗಳ ಕಾಮಗಾರಿ ವಿಳಂಬವಾಗ್ತಾ ಇದೆ. ಸಂಚಾರ ದಟ್ಟಣೆ ತಗ್ಗಿಸುವ ಕಾಮಗಾರಿಗಳಿಂದ ಟ್ರಾಫಿಕ್ಗಳಾಗ್ತಾ ಇದೆ. ಮೆಟ್ರೋ ಹಾಗೂ ಇತರ ಕಾಮಗಾರಿಗಳ ಸಮಸ್ಯೆ. ಪೆನ್ನಿಗಾನಹಳ್ಳಿ ರೈಲ್ವೆ ಸೇತುವೆ ಕಾಮಗಾರಿ ವಿಳಂಬ. ಹೆಬ್ಬಾಳ ಔಟರ್ ರಿಂಗ್ ರಸ್ತೆಯಲ್ಲಿ ಮೆಟ್ರೋ ಕಾಮಗಾರಿ, ಸಿಲ್ಕ್ ಬೋರ್ಡ್ ಮೆಟ್ರೋ ಕಾಮಗಾರಿ ಟ್ರಾಫಿಕ್ ಸಮಸ್ಯೆ. ಬನ್ನೇರುಘಟ್ಟ ರಸ್ತೆ ಜಯದೇವ ಆಸ್ಪತ್ರೆ ಮೆಟ್ರೋ ಕಾಮಗಾರಿ. ಪೀಣ್ಯ ಫ್ಲೈಓವರ್ ಮೇಲೆ ಭಾರಿ ವಾಹನ ಸಂಚಾರ ಇಲ್ಲ. ಮತ್ತೆ ಕೆಲಸಕ್ಕೆ ಕಚೇರಿಗೆ ಕರೆದ IT BT ಕಂಪನಿಗಳು. ಸರ್ಕಾರಕ್ಕೆ ಟ್ರಾಫಿಕ್ ಸಮಸ್ಯೆ ಬಗ್ಗೆ ಕಾರಣ ಕೊಟ್ಟಿದ್ದ ಅಧಿಕಾರಿಗಳು ಈ ಥರ ಕಾರಣ ಕೊಟ್ಟಿದ್ರು, ಏನೆಲ್ಲ ಆಗಿದೆ ಅಂತೇಳಿ. ವರ್ಕ್ ಫ್ರಮ್ ಹೋಮ್ ಇದ್ದಾಗ ಕೆಲವೊಮ್ಮೆ ಟ್ರಾಫಿಕ್ ಸಮಸ್ಯೆಗಳು ಕಡಿಮೆ ಆಗ್ತಾ ಇತ್ತು. ಆಮೇಲೆ ಈಗ ನೋಡಿ ಮತ್ತೆ ಜಾಸ್ತಿ ಮಾಡಿದ್ದಾರೆ ಯಾವುದು ಮೆಟ್ರೋ ರೇಟ್, ಮತ್ತು ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳಿಂದಾಗಿ ಚರ್ಚೆಗೆ ಕಾರಣವಾಗಿದೆ. ಆದರೆ ನಾನು ಹೇಳೋದು ಅದು ಕೇವಲ ಚರ್ಚೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮುಂದೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಆಲೋಚನೆಗಳಾಗಲಿ, ಒಂದು ನೀಲನಕಾಶೆಯೊಂದಿಗೆ ಬರಲಿ DK Shivakumar ಅವರು. ಅವರ ಕನಸಿನ Karnataka ವನ್ನು ಅವರು ಹೇಳಿ, ಕನಸಿನ Bangalore ಹೇಳಿ. ಒಟ್ಟಾರೆ ನಾವು ಹೇಳ್ತಾ ಇರುವಂಥದ್ದು, ನಾವು ಆರೋಪ.